ರಾಘಣ್ಣ ಏನು ಮಾಡಿದ್ರು ನನಗೆ ಒಂದು ದಿವಸ, ವೆಂಕಟೇಶ್ ಒಂದು ಕೆಲಸ ಮಾಡಿ ನೀವೇ ಬಂದ್ಬಿಡಿ ಪ್ರಾಕ್ಟೀಸ್ಗೆ ಅಂದರು. ಆ ಗ್ರಾನೈಟ್ದು ಬಿಸ್ನೆಸ್ ಮಾಡೋಕೆ ಹೋಗಿ ಸಂತ ಸಂತ ಬೇರೆ ಥರ ಕಾಂಟ್ರವರ್ಸಿಗೆ ಟರ್ನ್ ಆಗೋಯ್ತದು.
ಹ್ಮ್.
ಅಲ್ಲ ವೆಂಕಟೇಶ್ ಅಂದರು, ತಿರುಗಿ ನೋಡ್ರ Appu ಸರ್ ನೀವು ನಂಬ್ತೀರಾ ಇಲ್ಲ, ಎಷ್ಟು ದಪ್ಪ ಇದ್ರು ಸರ್.
ಹ್ಮ್. ಹ್ಮ್.
ಆಮೇಲೆ ಏನು ಅನ್ನಿಸ್ತೇನೋ ಸ್ಟಾರ್ಟ್ ಮಾಡ್ತಾಯಿದ್ವಿ, ವೆಂಕಟೇಶ್ ನಿಮ್ಗೇನೋ ಒಂದು ಕೇಳಬೇಕು ಅಂದರು. ಹೇಳಿ ಅಪ್ಪ.
ಹ್ಮ್.
ಆ್ಯಕ್ಚುಲಿ ನನಗನ್ನಿಸ್ತು ಆ ಕ್ಷಣ ಅನ್ಸಿದ್ದು ಏನಂದರೆ, ಆ ಥರದ್ದು ಒಬ್ಬ ವ್ಯಕ್ತಿ, ಆ ಥರದ್ದೊಬ್ಬ ಡೇರ್ ಡೆವಿಲ್, ಆ ಥರದ್ದು ಒಬ್ಬ ಹುಲಿ ಅಂತಲೇ ಹೇಳ್ತೀನಿ ಸರ್.
ಹ್ಮ್.
Appu Venkatesh ಹತ್ರ ಕಲಿಬೇಕು ಅಂತ ಬರ್ತಾರೆ.
ಹ್ಮ್.
ಏನು ಎರಡು ತಿಂಗಳಲ್ಲಿ ಏನು ಏನು ಹೆಂಗೆ ಕಲಿಯೋಕ್ಕಾಗುತ್ತೆ ಸರ್?
<chuckles>
ಸರಿ, ಅದಾದಮೇಲೆ ಅವರ ಲಿಂಕು ನನಗೆ ಸಂಪರ್ಕ ಸಿಕ್ತು ಸರ್.
ಹ್ಮ್.
ಆವಾಗ ಶಿವಣ್ಣ ಅವರು ನಾವೆಲ್ಲ ಕ್ಲೋಸ್ ಆಗಿದ್ವಿ.
ಹ್ಮ್.
ಆಮೇಲೆ ರಾಘಣ್ಣವರು ಬರೋರು. ಅವಾಗ ರಾಘಣ್ಣವರು ಪ್ರಾಕ್ಟೀಸ್ ಮಾಡ್ತಾರಲ್ಲ, ನಾನು ರಾಘಣ್ಣನ ತುಂಬ ಕ್ಲೋಸ್ ಆಗೋದೆ ರಾಘಣ್ಣನಿಗೆ.
ಹ್ಮ್. ಹ್ಮ್, ಹ್ಮ್.
ಯಾಕಂದ್ರೆ ನನ್ನ ಹಾರ್ಡ್ ವರ್ಕ್ ನೋಡಿ ನಾನು ಒಂಥರ ಹಿಂಗೆ ಹೊರಟು ಸರ್.
ಹ್ಮ್, ಹ್ಮ್. ಹ್ಮ್.
ಯಾ ಬಿದ್ದು ಕೇಳಿ ರಕ್ತ ಏನು ಬಂದರೂ ಕೈ ಏನಾದರೂ ನನಗೆ ಹೇಳಿದ್ದಿಲ್ಲ, ಏಳೆಂಟು ಕಡೆ ಫ್ರ್ಯಾಕ್ಚರ್ ಕೈ ಕಾಲು ನನಗೆ ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ.
ಹ್ಮ್.
ಕೈ ಕಾಲು ಕೆಲವು ನೋಡಿ, ಕೆಲವ್ರು ಫ್ರ್ಯಾಕ್ಚರ್ ಅದು ಎದುರ್ಕೊಂತಾರೆ. ನಾನು ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ ಏನಿಲ್ಲ, ಹಂಗೆ ವಾಸಿ ಮಾಡ್ಕೊಂಡ್ಬಿಡ್ತಾಯಿದ್ದೆ, ಹಂಗೆ ವಾಸಿ ಮಾಡ್ಕೊಂಡ್ಬಿಡ್ತಾಯಿದ್ದೆ.
ಹ್ಮ್, ಹ್ಮ್, ಹ್ಮ್.
ತಲೆನೇ ಕೆಟ್ಟ ನೋವಾದರೂ ತಲೆ ಕೆಡ್ಸ್ಕೊತಾ ಇರಲಿಲ್ಲ. ನಾನೇ ಹಾಗೆ ನಾನೇ ಒಂದು ದಬ್ಬೆ ಕಟ್ಕೊಂಡ್ಬಿಡ್ತಿದ್ದೆ, ಕಡ್ಡಿ ಎರಡು ಕಡ್ಡಿ ಕಟ್ ಮಾಡಿಬಿಡೋದು, ಇದು ಎಲ್ಲಿ ಮುರಿದಾಯ್ತಾ ಅಲ್ಲಿ ಹಾಕ್ಬಿಟ್ಟು ಹಿಂಗೆ ಅದಕ್ಕೆ ದಾರ ಬ್ಯಾಂಡೇಜ್ ಏನಾರು ಸುತ್ತಬಿಟ್ಟು ಒಂದು ಸ್ವಲ್ಪ ದಿವಸ ಹಂಗೆ ಬಿಟ್ಟು ಹಂಗೆ ಒಂಥರ ಹೊರಟು ಸರ್.
ಓಕೆ. ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು. ಗೊತ್ತಾಯ್ತು. ಹಾಂ.
ಹಂಗೆ ಇನ್ಯಾರಾದ್ರೆ ಅಯ್ಯೋ ಹಾಸ್ಪಿಟ್ಲಿಗೆ ಹೋಗು, ಅಯ್ಯೋ ಕೈ ಮುರಿದೋಗೈತೆ ಮೂಳೆ ಮುರಿದ, ಇದು ಎಷ್ಟಲ್ಲಿ ಹೋಯ್ತೀರಾ, ಒಂದು ಏಳೆಂಟು ಕಡೆ ಮುರಿದಾಗ ಅಂದರೆ ಹೊರಟು ಆ ಥರ ಬೆಳೆದ್ವಿ.
ಅಲ್ವಾ? <laughs> ಹಾಂ, ಹಾಂ.
ಅದಾದಮೇಲೆ ಅಲ್ಲಿ ನಮಗೆ ಲಿಂಕ್ ಸಿಗ್ತಲ್ಲ ಸರ್.
ಹ್ಮ್, ಹ್ಮ್.
ನನಗಲ್ಲಿ ಏನಾಯಿತು ಆ ಟೈಮಲ್ಲಿ, ನಮ್ಮ ಭುವನ್ ಮಾಸ್ಟ್ರು ಆಕ್ಸಿಡೆಂಟ್ ಆಗಿ ತೀರೋಗ್ಬಿಟ್ರು ಸರ್.
ಹ್ಮ್, ಹ್ಮ್, ಹ್ಮ್.
ಆಕ್ಸಿಡೆಂಟ್ ಆಗಿ ತೀರೋಗ್ಬಿಟ್ರು ನಮ್ಮ ಭುವನ್ ಮಾಸ್ಟ್ರು. ಆ ಟೈಮ್ ಏನಾಯಿತು, ಫುಲ್ಲು ಗ್ಯಾಪ್ ಆಗೋಯ್ತು ಅಣ್ಣವ್ರ ಮನೆಗೆ ಪ್ರಾಕ್ಟೀಸ್ಗೆ ಇದಕ್ಕೆಲ್ಲ.
ಹ್ಮ್.
ಸರಿ, ನಾನು ಶ ರಾಘಣ್ಣನಿಗೆ ಕ್ಲೋಸ್ ಆಗಿದ್ನಲ್ಲ, ರಾಘಣ್ಣ ಏನು ಮಾಡಿದ್ರು ನನಗೆ ಒಂದು ದಿವಸ, ವೆಂಕಟೇಶ್ ಒಂದು ಕೆಲಸ ಮಾಡಿ ನೀವೇ ಬಂದ್ಬಿಡಿ ಪ್ರಾಕ್ಟೀಸ್ಗೆ ಅಂದರು.
ಹ್ಮ್.
ನನಗಲ್ಲಿ ರಾಘಣ್ಣವ್ರಿಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಚೆನ್ನಾಗಿ ಕ್ಲೋಸ್ ಆಗ್ಬಿಟ್ಟೆ ರಾಘಣ್ಣನ ಹತ್ರ.
ಓಕೆ.
ಆದ್ರೂ Appu ಇನ್ನೂ ಅಷ್ಟು ಇದಿಲ್ಲ ಸಿನಿಮಾ ಇದಕ್ಕೆ.
ಇಲ್ಲ. ಯಾಕಂದ್ರೆ ಸಿನಿಮಾ ಇಲ್ವಲ್ಲ ಅವರು.
ಯಾಕೆಂದರೆ ಸರ್, ಬಿಸ್ನೆಸ್ ತುಂಬ ಇಷ್ಟ ಅಪ್ಪುಗೆ, ಸಿನಿಮಾಗೆ ಬರಬೇಕು ಅನ್ನೋ ಅವ್ರಿಗೆ ಆಸೆನೇ ಇಲ್ಲ ಸರ್.
ಹ್ಮ್. ಹ್ಮ್. ಹೌದು. ಇದು ಬಹಳ ಜನ ಹೇಳ್ತಾರೆ.
ಅಲ್ಲ ಅಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಅವರೇ ಹೇಳಿದ್ದು ನನಗೆ
ಅವ್ರಿಗೆ ಹೌದೌದೌದು. ಅವ್ರಿಗೆ ಸಿನಿಮಾ ಹೀರೋ ಆಗ್ಬೇಕು ಅಂತ ಅವ್ರ ಕಲ್ಪನೆನೂ ಇರ್ಲಿಲ್ಲ.
ಸರ್. ಇಲ್ಲ,
ಆಮೇಲೆ ಅವ್ರನ್ನ ಅವ್ರು ಯಾವತ್ತೋ ಹೇಳ್ತಿದ್ರಂತೆ, ನಾನು ಹೀರೋ ಮೆಟೀರಿಯಲು ಅಲ್ಲ, ನಾನು ಹೀರೋ ಆಗ್ಬೇಕು.
ಹೌದು, ಅದನ್ನು ನಿಮ್ಗೊಂದು ಪಾಯಿಂಟ್ ಹೇಳ್ತೀನಿ.
ಹ್ಮ್.
ಈಗ ಇರೋ ಮೆಟೀರಿಯಲ್ ಅಲ್ಲ ಅಂದ್ರಲ್ಲ, ಅದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ರು.
ಹ್ಮ್. ಹ್ಮ್.
ಯಾಕಂದ್ರೆ ಅದು ಹೇಳ್ತೀನಿ ನಾನು.
ಹ್ಮ್.
ಸರಿ, ಇದಾದಮೇಲೆ ಏನಾಯಿತು, ರಾಘಣ್ಣನಿಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ ವಜ್ರೇಶ್ವರಿ ಸಂಸ್ಥೆಗೆ ನಾನು ಟಚಲ್ಲಿದ್ದೆ ಸರ್.
ಹ್ಮ್.
ಯಾಕಂದರೆ ನನಗೆ ಸಿಕ್ಕಿರೋದೇ ಪುಣ್ಯ ಸರ್ ಅಣ್ಣವ್ರ ಫ್ಯಾ ಮನೆ.
ಹ್ಮ್, ಹ್ಮ್, ಹ್ಮ್.
ನಾವು ಮೊದಲೇ ಅಣ್ಣ, ನಾವು ಹೇಳಿದ್ನಲ್ಲ ಚಿಕ್ಕದ್ರಿಂದ ಅಣ್ಣವ್ರ ಫ್ಯಾನು, ಇನ್ನು ಬಿಟ್ಟರೆ ನಾವು ಅಂತ ವಜ್ರೇಶ್ವರಿಗೆ ಹೋಯ್ತಾ ಬರ್ತಾ ಇದ್ದೆ.
ಹೌದು. ಹ್ಮ್, ಹ್ಮ್.
ರಾಘಣ್ಣನು ಸ್ವಲ್ಪ ಪ್ರಾಕ್ಟೀಸ್ ಅವಾಗ ಕಮ್ಮಿ ಮಾ ಇದಿತ್ತು.
ಓಕೆ.
ಸೊ ಸಿನಿಮಾ ಯಾವುದೋ ಸ್ಟಾರ್ಟ್ ಆಗಿ ಅವ್ರದ್ದು ಗ್ಯಾಪ್ ಆಗಿ ಏನಾಯಿತು, ಈ ಟೈಮಲ್ಲಿ ತಮಗೆ ಗೊತ್ತಿರ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಬಿಸ್ನೆಸ್ ಒಂದು ಪ್ರಾಬ್ಲಮ್ ಆಯಿತು.
ಹ್ಮ್. ಹ್ಮ್.
ಈ ಗ್ರಾನೈಟ್ಸು ಅದು ಇದು ಅಂದ್ಕೊಂಡು, ಅದು ಅವರೇ ಹೇಳಿದ್ದಾರೆ, ಎಲ್ಲ ಚಾನಲ್ಲೂ ಅವರೇ ಹೇಳಿದ್ದಾರೆ ಅಲ್ವಾ?
ಗ್ರಾನೈಟ್ ಬಿಸ್ನೆಸ್. ಹೌದೌದು, ಹೇಳಿದ್ದಾರೆ ಹೇಳಿದ್ದಾರೆ. ಹ್ಮ್
ಆ ಟೈಮಲ್ಲಿ ಏನಾಯಿತು, ಆ ಗ್ರಾನೈಟ್ದು ಬಿಸ್ನೆಸ್ ಮಾಡೋಕೆ ಹೋಗಿ ಸ್ವಂತ ಸ್ವಂತ ಬೇರೆ ಥರ ಕಾಂಟ್ರವರ್ಸಿಗೆ ಟರ್ನ್ ಆಗೋಯ್ತದು, ಬೇರೆ ಥರ ಪಾಪ.
ಹ್ಮ್ ಹ್ಮ್ ರಾಜ್ಕುಮಾರ್ ಅವ್ರ ಮಗ ಗ್ರಾನೈಟ್ ಬಿಸ್ನೆಸ್ ಅಂತೆ, ಇದಂತೆ.
ಹೌದು, ಹಾಂ, ಹಿಂಗೆ ಅದು ಇದು ಬಿಸ್ನೆಸ್ಸು ಅದು ಇದು ಏನೇನೋ ಕ ಕಲ್ಪನೆಗಳು, ಏನೇನೋ ಸಮ ಜನಕ್ಕೆ ಒಳದಂಗೆ ಆಯಿತಾ.
ಅದು ಆಬ್ವಿಯಸ್ ಅದು.
ಸರಿ, ಇದು ಏನಾಗೋಯ್ತು, ಮನೆಯಲ್ಲಿ ಸ್ವಲ್ಪ ಮಾತುಕತೆ ಶುರುವಾಯಿತು ಅಣ್ಣವ್ರ ಮನೆಯಲ್ಲಿ, ಬೇಡ ಅನ್ನೋ ಥರ, ಈ ಬಿಸ್ನೆಸ್ ಬೇಡ, ಯಾಕೆ ಬೇಕು, ನೀವು ಒಂದು ಕೆಲಸ ಮಾಡಿ ಸಿನಿಮಾಗೆ ಬಂದ್ಬಿಡು ಅನ್ನೋ ಥರ ಮಾತುಕತೆ ಆಗಿದೆ.
ಹ್ಮ್ ಹ್ಮ್ ಈ ಬಿಸ್ನೆಸ್ ಬೇಡ, ಇದ್ಯಾಕೋ ನಮ್ಮ ಫ್ಯಾಮಿಲಿಗೆ ಹೋಗುತ್ತೆ. ಹಾಂ ಹಾಂ
ಇದಾದಾಗ ನೋಡಿ, ರಾಘಣ್ಣ ಒಂದು ದಿವಸ ನನಗೆ ಫೋನ್ ಮಾಡಿದ್ರು ಆಫ್ಟರ್ ಲಾಂಗ್ ಗ್ಯಾಪ್.
ಹ್ಮ್
ವೆಂಕಟೇಶ್ ಎಲ್ಲಿದ್ದೀರಿ? ಅಪ್ಪಾಜಿ ರಾಘಣ್ಣ ಮನೇಲಿದ್ದೀನಿ, ನಾಳೆ ನೀವು ವಜ್ರೇಶ್ವರಿ ಆಫೀಸಿಗೆ ಬರ್ತೀರಾ ಅಂದರೆ, ಬರ್ತೀನಿ ರಾಘಣ್ಣ. ಸರಿ, ವಜ್ರೇಶ್ವರಿಗೆ ಹೋದೆ.
ಹ್ಮ್
ಸರಿ, ಕೂತ್ಕೊಂಡೆ. ಒಂದು ಹನ್ನೊಂದು ಹನ್ನೊಂದುವರೆಗೆ ಬರೋಕ್ಕೆ ಹೇಳಿದ್ರು.
ಹ್ಮ್
ಸೊ ಮುಂಚೆ ಹಳೆ ಆಫೀಸ್ ಇತ್ತು, ನೀವು ನೋಡಿರ್ತೀರಿ, ಇದು ಹೊಸದಿದು.
ಇದು ಹೊಸದು. ಈಗ ಹಳೆ ಆಫೀಸ್ ನಾನಲ್ಲಿ ಎಷ್ಟೊಂದು ಇಂಟರ್ವ್ಯೂಗಳು ಮಾಡಿದ್ವಿ ಅಲ್ಲಿ ರಾಘಣ್ಣ ಹತ್ರ.
ಹಳೆ ನೋಡಿದ್ದು ನಿಮ್ಗೆ ಗೊತ್ತಿರಬೇಕು, ಹಳೆ ನೋಡಿದಿರಲ್ಲ ಎಷ್ಟು ಒಳಗೆ ಮನೆಯಲ್ಲೇ ಮಾಡಿ, ಅದು ಆಫೀಸಲ್ಲೇ ಮಾಡಿರ್ತಾರೆ ನೀವು.
ಹೌದು, ಅದು ಮನೆ ಥರನೇ ಇತ್ತದು.
ಎಷ್ಟು ಚೆನ್ನಾಗಿತ್ತಲ್ಲ ಸರ್.
ನಾನಲ್ಲಿ ಸುಮಾರು ವಿಜಯ ಡೈರೆಕ್ಟರ್ ವಿಜಯ್ ಅವರು ಅವ್ರನ್ನೂ ಅಲ್ಲೇ ಇಂಟರ್ವ್ಯೂ ಮಾಡಿದ್ದೆ ಅವ್ರ ಆಫೀಸಲ್ಲಿ, ವಜ್ರೇಶ್ವರಿ ಆಫೀಸಲ್ಲಿ.
ಹಾಂ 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 ನೋಡಿ ನೋಡಿ ನೋಡಿ, ನಿಜವಾಗ್ಲೂ ಗ್ರೇಟ್ ಸರ್ ಅಂತ.
ನನಗೆ ಇನ್ನೂ ನೆನಪಿದೆ, ದೊಡ್ಡ ಡೈರೆಕ್ಟರ್ ವಿಜಯ್ ಅವ್ರನ್ನ ಅಲ್ಲಿ ಇಂಟರ್ವ್ಯೂ ಮಾಡಿದ್ದೆ. ರಾಘಣ್ಣನ್ ಸುಮಾರು ಸಲ ಮಾತಾಡ್ಸಿದ್ದೀನಿ.
ಹಾಂ, ಅದಾದಮೇಲೆ ಸರಿ ಹೋದೆ ಸರ್ ಆಫೀಸ್ಗೆ.
ಹ್ಮ್ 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 ಹ್ಮ್
ರಾಘಣ್ಣ ಕರೆದ್ರು ಅಂತ ಹೋದೆ, ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಹೋದೆ. ಬನ್ನಿ ವೆಂಕಟೇಶ್ ಕೂತ್ಕೊಳ್ಳಿ ಅಂದರೆ ಅವ್ರ ಚೇಂಬರಲ್ಲೇ ಕೂತ್ಕೊಂಡು ಒಂದು ಕೆಲಸ ಮಾಡಿ, ನಾಳೆಯಿಂದ ಮನೆಗೆ ಅಪ್ಪುಗೆ ಪ್ರಾಕ್ಟೀಸಿಗೆ ಬಂದ್ಬಿಡಿ ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ಪ್ರಾಕ್ಟೀಸು ಇಲ್ಲ ಏನಿಲ್ಲ, ಗ್ಯಾಪ್ ಆಗೋಗ್ಬಿಟ್ಟು ಬಿಸ್ನೆಸ್ಸು ಅಂತ ಹೋಗಿ ಗ್ಯಾಪ್ ಆಗೋಗ್ಬಿಟ್ಟಿತ್ತು.
ಹ್ಮ್
ಸರಿ, ಮಾತು ಇದೆಲ್ಲ ಬೇಡ ಅಂತೇಳಿ ಅವ್ರಿಗೆ ಮನೇಲೇ ಸಿನಿಮಾಗೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಪ್ರಾಕ್ಟೀಸ್ಗೆ ಅಂತ ಮಾತುಕತೆ ಆಡ್ಕೊಂಡು ನನಗೆ ಹೇಳಿರೋದು.
ಹ್ಮ್ ಹ್ಮ್
ನನಗೆ ಖುಷಿ ಆಯಿತು. ನನಗೆ ಪುನೀತ್ ಅವ್ರಿಗೆ ಹೇಳ್ಕೊಟ್ರೆ ಎಲ್ಲಿ ಯಾವ ಪುಣ್ಯ ಸರ್ ನಮ್ಮದು.
ಹ್ಮ್ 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 ಹೌದು.
ಮತ್ತೆ ತಿರ್ಗಾ ಅಣ್ಣವ್ರ ಮನೆ, ಅಪ್ಪಾಜಿಯವ್ರು ನೋಡ್ಬೋದು, ಇದೆಲ್ಲ ನನಗೆ ತಲೆಯಲ್ಲಿ.
ಹ್ಮ್
ಸರಿ ಆಯಿತು ರಾಘಣ್ಣ, ನಾಳೆ ಎಷ್ಟೊತ್ತಿಗೆ ನನಗೆ ಅಪ್ಪುಗೆ ಹೇಳಿರ್ತೀನಿ, ಇಷ್ಟೊತ್ತಿಗೆ ಬಂದ್ಬಿಡಿ ಅಂತ. ಸರಿ ಆಯಿತು, ಒಂದು ಆರು ಆರೂವರೆಗೆ ಹೇಳಿದ್ರು.
ಹ್ಮ್
ಸರಿ, ಕರೆಕ್ಟಾಗಿ ಆರೂವರೆಗೆ ಆರು ಆರೂವರೆ ಅಷ್ಟೊತ್ತಿಗೆ ಹೋದೆ ಸರ್ ಅವ್ರ ಮನೆಗೆ.
ಹ್ಮ್ ಹ್ಮ್ ಹ್ಮ್
ನಮಸ್ಕಾರ ಮಾಡ್ಕೊಂಡು, ಅಪ್ಪ ಮತ್ತೆ ಸಿಕ್ಕಿದಾರಪ್ಪ. ಈಗ ಈಗ ಸ್ವಂತ ಓನಾಗಿ ಇಷ್ಟು ದಿವಸ ನಾನು ಮಾಸ್ಟರ್ ಜೊತೆ ಮಾಡ್ತಿದ್ದೆ, ಆಮೇಲೆ ರಾಘಣ್ಣಂಗೆ ಸ್ವಲ್ಪ ದಿವಸ ಮಾಡಿಸ್ದೆ, ಆಮೇಲೆ ಅವರು ಶೂಟಿಂಗ್ ಅಂತ ಗ್ಯಾಪ್ ಆಯಿತು.
ಹ್ಮ್ ಗೊತ್ತಾಯ್ತು.
ಈಗ ಅಪ್ಪು ಮಾಡಿಸ್ಬೇಕು ಅನ್ನೋದು ನನಗೆ ಬಂತಲ್ಲ, ಅದು ನನಗೆ ಖುಷಿಯಾಗೋಯ್ತು ನನಗೆ. ಸರಿ, ಒಳಗೆ ಹೋಗಿ ನಮ್ಮ ಮನೆ ನಮಸ್ಕಾರ ಮಾಡ್ಕೊಂಡು ಒಳಗೆ ಹೋದೆ. ಲಾನ್ ಇತ್ತು, ನೀವು ನೋಡಿರ್ತೀರ ಹಳೆ ಮನೆ ಲಾನ್, ನಿಮ್ಗೆ ಗೊತ್ತಿದೆ ಚೆನ್ನಾಗಿ.
ಮನೆ ಹೌದು ಹೌದು ನೋಡಿದ್ದೀನಿ. ಹೌದು.
ಸರಿ ಹೋದೆ, ಒಳಗೆ ನಿಂತಿದ್ದೆ. ಅಲ್ಲ ವೆಂಕಟೇಶ್ ಅಂದರು.
ಹ್ಮ್
ತಿರುಗಿ ನೋಡ್ರೆ Appu ಸರ್, ನೀವು ನಂಬ್ತೀರಾ ಇಲ್ಲ, ಎಷ್ಟು ದಪ್ಪ ಇದ್ರು ಸರ್, ಹೆಚ್ಚು ಕಮ್ಮಿ ಹಂಡ್ರೆಡು ಹಂಡ್ರೆಡ್ ಆ್ಯಂಡ್ ಟೆನ್ ಅಂತ ಅನ್ಕೊಂಬೋದಪ್ಪ, ನೂರು ಆ ರೇಂಜಲ್ಲೇ ಇದ್ದರು.
ಹ್ಮ್ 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 ಹ್ಮ್
ರಾಘಣ್ಣಗೆಲ್ಲ ಮಾಡಿಸ್ಬೇಕಾದ್ರೆ, ಶಿವಣ್ಣಗೆಲ್ಲ ಮಾಡಿಸ್ಬೇಕಾದ್ರೆ ಬಂದಿದ್ದು ಬರ್ತಾರೆ, ಅಲ್ಲಿ ಸ್ವಲ್ಪ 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 ಲಿಂಕ್ ಅಷ್ಟೇ, ತೀರಾ ಏನಿಲ್ಲ, ಬಂದು ಮಾತಾಡ್ಸೋರು ಹಿಂಗೆ ಹೋಗೋರು ಅಷ್ಟೇ.
ಅಷ್ಟೇ. ಹಾಂ.
ಆ ಗ್ಯಾಪ್ ಇತ್ತಲ್ಲ, ಗೊತ್ತಿತ್ತಲ್ಲ, ಆಯ್ ವೆಂಕಟೇಶ್ ಅಂತಂದರು.
ಹ್ಮ್ ಹ್ಮ್ ಹ್ಮ್
Appu ಅಂತಂದೆ. ಸರಿ ಸ್ಟಾರ್ಟ್ ಮಾಡೋಣ ಅಂದರು.
ಹ್ಮ್
ಆಯಿತು ಪೂಜೆ ಸ್ಟಾರ್ಟ್ ಮಾಡೋಣ. ನನಗೆ ಇವು ಯಾವಾಗಪ್ಪ ಕರ್ಸೋದು, ಇಷ್ಟು ದಪ್ಪ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಏನು ಅನ್ನಿಸ್ತೇನೋ ಸ್ಟಾರ್ಟ್ ಮಾಡ್ತಾಯಿದ್ವಿ, ವೆಂಕಟೇಶ್ ನಿಮ್ಗೇನೋ ಒಂದು ಕೇಳಬೇಕು ಅಂದರು. ಹೇಳಿ ಅಪ್ಪ, ನಿಜವಾಗ್ಲೂ ನಾನು ಹೀರೋ ಆಗ್ತೀನ ವೆಂಕಟೇಶ್ ಅಂದರು.
ಹ್ಮ್
ಈಗ ನೀವು ಅವಾಗಲೇ ಕೇಳಿದ್ರಲ್ಲ ಅದು ಲಿಂಕು.
ಹ್ಮ್ ಅದೇ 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 ಹಾಂ ಹಾಂ ಹಾಂ
ನಿಜವಾಗ್ಲೂ ನಾನು ಹೀರೋ ಆಗ್ ನಿಜವಾಗ್ಲೂ ಕೇಳಿದ್ರು ಸರ್, ನಾನು ಹೀರೋ ಆಗ್ತೀನಿ ವೆಂಕಟೇಶ್ ಅಂದರು.
ಹ್ಮ್
ಅಯ್ಯೋ ಇದು ಯಾಕಪ್ಪ ಹಿಂಗಂತ ಇದ್ದೀರಾ ನೀವು, ಅಪ್ಪಾಜಿ ಅಣ್ಣವ್ರ ಮಗ ನೀವು, ಹಂಗೆಲ್ಲ ಅನ್ಬೇಡಿ, ಖಂಡಿತ ನೀವು ಆಗ್ತೀರಿ ಅಂತ ನಾನು ಅಂದೆ ಒಂದು ಸಂದರ್ಭದಲ್ಲಿ.
ಹ್ಮ್ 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 ಹ್ಮ್
ನೋಡಿ ಹೆಂಗಿದೆ ಅವರು ಅಷ್ಟು ದೊಡ್ಡ ಸ್ಟಾರ್ ಮಗನಾಗಿ ಎಂಥ ಡೌಟು ಅವ್ರಿಗೆ, ಯಾಕೆ ಡೌಟ್ ಬಂದಿದೆ ಅಂದರೆ ನೋಡಿ ಸರ್, ನೋಡಿ ಅದು ಆ್ಯಕ್ಚುಲಿ ನನಗನ್ಸ್ದು ಆ ಕ್ಷಣ ಅನ್ಸಿದ್ದು ಏನಂದರೆ ಅವ್ರಿಗೆ ಇರುವಂಥ ಕಲರ್ ಒಂದು ಕರೆಕ್ಟ್ ಅಲ್ವಾ, ಜೊತೆಗೆ ಆ ಪರ್ಸನಾಲಿಟಿ, ಇದು ಅವ್ರಿಗೆ ಅನಿಸ್ತದೆ ಸಹಜ ಸರ್.
ಆಮೇಲೆ ಚಿಕ್ಕ ವಯಸ್ಸಲ್ಲಿ ನ್ಯಾಷನಲ್ ಅವಾರ್ಡ್ ತೊಗೊಂಡ್ರು, ಎಷ್ಟೊಂದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ಇದೆಲ್ಲ ಮಾಡಿ. ಹ್ಮ್ ಕರೆಕ್ಟ್ ಹ್ಮ್ ಅವರಿಗೆ ಅನ್ಸ್ಬಿಟ್ಟಿತ್ತು. ಹ್ಮ್
ಈಗ ನನಗೇನೆ ನಾನು ಫಿಟ್ನೆಸ್, ನಾನು ಫಿಟ್ ಆಗಿಲ್ಲ, ನಾನು ಹೊಟ್ಟೆ ಗಿಟ್ಟ ಬೆಳೆಸ್ಕೊಂಡು ಹಿಂಗೆ ಫಿಟ್ ಇಲ್ಲ ಅಂತಂದರೆ ನನಗೆ ಇರಿಟೇಟ್ ಶುರು ಆಗುತ್ತೆ.
ಹ್ಮ್ ಕರೆಕ್ಟ್.
ಏನೇ ನಾನು ಇಷ್ಟೆಲ್ಲ ಮಾಡಿ ಹಿಂಗಾಗ್ಬಿಟ್ಟೆ ನಾನು, ಸಹಜ ಅದು.
ಹ್ಮ್ ಹ್ಮ್ ಕರೆಕ್ಟ್.
ಅದು ಅವ್ರಿಗೆ ಅನಿಸಿದೆ ಸರ್, ಮೋಸ್ಟ್ಲಿ ಅನಿಸಿದೆ ಅಂತ ಅನ್ಕೋತೀನಿ.
ಹ್ಮ್ ಅನ್ಸಿದೆ ಅದೇ.
ಅದು ನಾನು ಕೇಳಿದ್ದುಂಟು, ನಿಜ ನಾನು ಹೀರೋ ಆಗ್ತೀನಿ ವೆಂಕಟೇಶ್, ನನ್ನ ಕನ್ನಡದ ಜನತೆ ತಗೊಂತಾರ ನನ್ನ ಅಂದರು.
ಹ್ಮ್ ಹ್ಮ್
ಅಯ್ಯಯ್ಯೋ ಯಾಕಪ್ಪ ಹಿಂಗಂತೀರಾ, ಒಂದು ಟೈಮು ಹೆಂಗೆ ಬಂತು ಪವರ್ ಸ್ಟಾರ್ ಆಗ್ಬಿಟ್ರಲ್ಲ ಸರ್ ಒಂದು ಟೈಮು, ಯಾವ ಮಟ್ಟಕ್ಕೆ ಆಶ್ಚರ್ಯ ಸರ್.
ಹ್ಮ್ ಅಲ್ವಾ?
ನಿಜವಾಗ್ಲೂ ಹೇಳ್ತೀನಿ ಸರ್, ಆ ಥರದ್ದು ಒಬ್ಬ ವ್ಯಕ್ತಿ, ಆ ಥರದ್ದೊಬ್ಬ ಡೇರ್ ಡೆವಿಲ್, ಆ ಥರದ್ದು ಒಬ್ಬ ಹುಲಿ ಅಂತಲೇ ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಪ್ರಾಕ್ಟೀಸ್ಗೆ ನಿಂತ್ಕೊಂಡ್ಬಿಟ್ರೆ ನೋವು ಅಂತಲೇ ಇಲ್ಲ ಸರ್.
ಹ್ಮ್
ನನಗೆ ನೋವು ಅಂದ್ರೆ ಏನು ಅಂತ ಕೇಳೋರು, ನನ್ನ ಸುಸ್ತು ಅಂದ್ರೆ ಏನು ಅಂತ ಕೇಳೋರು. ಹಂಗೆ ಪ್ರಾಕ್ಟೀಸಿಗೆ ಶುರು ಆಗ್ಬಿಟ್ರು.
ಹ್ಮ್ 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 ಗೊತ್ತಾಯ್ತು.
ನನಗೊಂದು ಮಾತಂದರು ನನಗೆ, ವೆಂಕಟೇಶ್ ನಾನು ಅಣ್ಣವ್ರ ಮಗ, ರಾಜ್ಕುಮಾರ್ ಮಗ ಅನ್ನೋದನ್ನು ಮರ್ತುಬಿಡಿ,
ಹ್ಮ್
ನನ್ನ ಒಬ್ಬ ಹೊಸ ಸ್ಟೂಡೆಂಟ್ ಅಂತ ನನ್ನ ನನ್ನ ಟ್ರೈನ್ ಮಾಡಿ ಅಂದರು. ಯಾರು ಹೇಳ್ತಾರೆ ಸರ್?
ಅವಾಗಲೇ ಹೀರೋ ಆಗಿರಲಿಲ್ಲ.
ಇಲ್ಲ ಸರ್, ನಾನು ಹೇಳ್ತಾ ಇರೋದು ninety five sir.
Ninety five
Yes, ಹೇಳಿದ್ನಲ್ಲ ಟೂ ತೌಸಂಡಲ್ಲಿ
ಅವರಿಗೆ ಇಪ್ಪತ್ತು ವರ್ಷ ಆಗ.
ಎರಡು ಸಾವಿರನೇ ಇಸ್ವಿಲಿ Appu ಸ್ಟಾರ್ಟ್ ಆಗಿದ್ದು ಶೂಟಿಂಗು ಅಲ್ವಾ?
ಕರೆಕ್ಟ್.
ಐದು ವರ್ಷ ಗ್ಯಾಪ್.
ಗ್ಯಾಪ್.
ಆ ಗ್ಯಾಪಲ್ಲಿ ನಾವು ಹಂಗ ಹೌದು ಹೌದು ಇಪ್ಪತ್ತು ವರ್ಷನಾ?
ಸೆವೆಂಟಿ ಫೈವ್ ಬಾರ್ನ್ ಅವರು ಟೂ ತೌಸಂಡ್ ನೈಂಟಿ ಫೈವ್ ಅಂದರೆ ಅವ್ರಿಗೆ ಇಪ್ಪತ್ತು ವರ್ಷ ಆಗಷ್ಟೇ. ಹ್ಞೂ ಇಪ್ಪತ್ತು ವರ್ಷಕ್ಕೆ ಅವ್ರ ಥಿಂಕ್ ಥಿಂಕಿಂಗ್ ಯಾವ ಥರ.
ಹಾಂ ನೋಡಿ, ನೋಡಿದ್ರೆ ಸರ್ ಹೆಂಗಿತ್ತು.
ಹ್ಞೂ
ಆದರೆ ಹಂಗೆ ಮಾಡಿದ್ರು ಸರ್.
ಹ್ಞೂ
ಆ ಪ್ರಾಕ್ಟೀಸು ಮಾಡಬೇಕಾದ್ರೆ ನನಗನ್ಸೋದು, ಇವ್ರಿಗೆ ಎಲ್ಲಪ್ಪ ಇಷ್ಟೊಂದು ಶಕ್ತಿ ಬರ್ತಾಯಿದೆ.
ಹ್ಞೂ
ಆಗಲೇ ಭಗವಂತ ತುಂಬ ಕಳಿಸ್ಬಿಟ್ಟಿದ್ದಾರೆ ಸರ್, ಅವ್ರಿಗೆ ಶಕ್ತಿ ತುಂಬ ಕಳಿಸ್ಬಿಟ್ಟಿದ್ದಾರೆ.
ಹ್ಞೂ
ಮಾಡಿದ್ವಿ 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 ಸರ್. ಆದರೆ ಯಾವ ಸಿನಿಮಾ ಅಂತ ಗೊತ್ತಿಲ್ಲ ಸರ್. ಈಗ ಒಂದು ಎಕ್ಸ್ ಒಂದು ಉದಾಹರಣೆ ಕೊಡ್ತೀನಿ.
ಹ್ಞೂ
ಕೆಲವು ಹೀರೋಗಳು ಬರ್ತಾರೆ ನನ್ನ ಹತ್ರ ಈಗಲೂ, ಈಗಲೂ ಅಟ್ ಪ್ರೆಸೆಂಟ್, ಈಗ ಅಟ್ ಪ್ರೆಸೆಂಟ್ ವಿಚಾರ ಮಾತಾಡ್ತಾ ಇದ್ದೀನಿ ಸರ್.
ಹ್ಞೂ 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 ಹ್ಞೂ
Appu Venkatesh ಹತ್ರ ಕಲಿಬೇಕು ಅಂತ ಬರ್ತಾರೆ.
ಹ್ಞೂ
ಸರ್ ಮಾಸ್ಟ್ರೇ ನಮಸ್ಕಾರ, ಹಂಗೆ ಎರಡು ತಿಂಗಳಿದೆ ಶೂಟಿಂಗು, ಮೂರು ತಿಂಗಳಿದೆ, ಅಷ್ಟರೊಳಗೆ ಕಲಿಬೇಕು ಅಂತ.
ಹ್ಞೂ
ಏನು ಎರಡು ತಿಂಗಳಲ್ಲಿ ಏನು ಏನು ಹೆಂಗೆ ಕಲಿಯೋಕ್ಕಾಗುತ್ತೆ ಸರ್? ಸರ್ ಈಗ ನಾನು ಹೇಳೋದು ಒಂದು ಈ ಸ್ಟಂಟ್ಸು ಈ ಫೈಟು ಅನ್ನೋದು ತುಂಬ ಟೈಮ್ ತೊಗೊಳುತ್ತೆ.
ಹ್ಮ್
ಸಡನ್ನಾಗಿ ಒಂದು ತಿಂಗಳು ಎರಡು ತಿಂಗಳು ಬರೋಂಗಿದ್ರೆ ಎಲ್ಲ ಸ್ಟಾರ್ ಆಗ್ಬಿಟ್ರು ಅವ್ರಿಗೆ ಗೊತ್ತಿಲ್ಲ ಅಲ್ವಾ ಸರ್?
ಅಲ್ವಾ? ನಿಜ.
ನೋಡಿ, ಪುನೀತ್ ರಾಜ್ಕುಮಾರ್ ಅವರಿಗೆ ಅವಾಗ ಅಪ್ಪು ಅಂತಾನೆ ಅವ್ರ ಹೆಸರು, ಒರಿಜಿನಲ್ ಹೆಸರು ಅಪ್ಪು.
ಹ್ಮ್
ಪ್ರಾಕ್ಟೀಸ್ ಮಾಡ್ತೀನಿ, ನಮಗೆ ಯಾವ ಕತೆ ಯಾವ ಸಿನಿಮಾ ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ರಾಘಣ್ಣಂದು ಹೇಳೋರು, ನೋಡೋಣ ಮುಂದಕ್ಕೆ ಗೊತ್ತಿಲ್ಲ ಯಾವ ಕತೆ ಸಿಗುತ್ತೋ ನೋಡೋಣ, ಪ್ರ ಒಟ್ಟಿನಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಯಾವ್ದು ಸಿಗುತ್ತೋ ನೋಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟಿದ್ರು.
ಹ್ಮ್
ಪುನೀತ್ ಅವ್ರ ಮೈಂಡಲ್ಲೂ ಇಲ್ಲ ಯಾವ ಕತೆ ಏನು ಅಂತ.
ಏನೂ ಇಲ್ಲ.
ಇಲ್ಲ ಸರ್, ಬ್ಲೈಂಡ್ ಸರ್, ಬ್ಲೈಂಡಾಗಿ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಮೂರು ವರ್ಷ ಆಯಿತು. ಯಾವ ಮಟ್ಟಕ್ಕೆ ಅಂದರೆ ಸರ್, ನಾನು ಕೇಳೋರು ಸರ್, ಅವ್ರಿಗೆ ಬಿರಿಯಾನಿ ಅಂದರೆ ಭಾರಿ ಆಸೆ.
ಹ್ಮ್ ಹ್ಮ್ ಕರೆಕ್ಟ್.
ಬಿರಿಯಾನಿ ಅಂದರೆ ಇವರು ಬಿರಿಯಾನಿನೇ ಕೂತ್ಕೊಂಡು ಯಾವೆಲ್ಲ ತಿನ್ಕೊಂಡು ಕೂತ್ಕೊಂಡ್ರೆ ಇವಳಿಗೆ ಸಣ್ಣ ಆಗೋದು ಯಾವಾಗ?
ಎಲ್ಲಿ ಸಣ್ಣ ಆಗುತ್ತೆ ಹೆಂಗೆ? ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ಅಪ್ಪು ನನಗೇನು ಮಾಡೋರು ಗೊತ್ತಾ, ಒಂದ್ಸಲಿ ಪ್ರಾಕ್ಟೀಸ್ ಮಾಡಿಸ್ ಮಾಡ್ತಾ ಇರ್ಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗ್ಬಿಡೋರು ಬೆಳ್ ಬೆಳಿಗ್ಗೆನೆ ಬಿರಿಯಾನಿಗೆ ಸರ್, ನನ್ನೇ ಕರ್ಕೊಂಡು ಹೋಗ್ಬಿಡ.
ಹ್ಮ್ ಹ್ಮ್ ನೀವು ನೀವು ಪ್ರಾಕ್ಟೀಸ್ ಮಾಡಿಸ್ಬೇಕು, ವೆಯ್ಟ್ ಕಮ್ಮಿ ಮಾಡಿಸ್ಬೇಕು ನೀವು.
ಇವಾಗ ಪುನೀತ್ ರಾಜ್ಕುಮಾರ್ ಅವರು ಕರ್ಕೊಂಡು ಹೋಗ್ತಾರೆ ಒಂದು ಖುಷಿ ಅವ್ರ ಕಾರಲ್ಲಿ ಬಿರಿಯಾನಿ ತಿನ್ನೋಕ್ಕೆ.
ಹಾಂ, ಆದ್ರೆ ನೀವು ವೆಯ್ಟ್ ಕಮ್ಮಿ ಮಾಡ್ಬೇಕು, ಟೆನ್ಷನ್ನು.
ಇನ್ನೊಂದು ಇವ್ರಿಗೆ ಹೆಂಗೆ ಹೇಳೋದಪ್ಪ ನಾನು, ಈಗ ಈಗ ವೆಯ್ಟ್ ಕಮ್ಮಿ ಮಾಡಬೇಕು ಸರ್.
ಹಾಂ, ನಿಮಗೆ ರೆಸ್ಪಾನ್ಸಿಬಿಲಿಟಿ ಬೇರೆ ಅಲ್ಲ ಅದು.
ಅಣ್ಣವ್ರ ಮಗ ಅನ್ನೋನು ಪುನೀತ್ ರಾಜ್ಕುಮಾರ್ ಅವರು, ನಾವು ಚಿಕ್ಕದ್ರಲ್ಲಿ ನಾವು ತುಂಬ ಖುಷಿಯಾಗಿ ಸಿನಿಮಾ ನೋಡ್ತಿದ್ದಂಥ ಫ್ಯಾನ್ಗಳು ನಾವೆಲ್ಲ.
ಹಾಂ ಹಾಂ ಕರೆಕ್ಟ್.
ಯಾಕಂದರೆ ನಾನು ಒಂದು ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಇದ್ದೆ.
ಹ್ಮ್
ಸಮಯದ ಗೊಂಬೆ, ನಾವು ಜ್ಞಾನಬೋಧಿನಿ ಸ್ಕೂಲ್ ಅಂತ ಕೆಂಗೇರಿ ಹತ್ರ ಇದೆ, ಅಲ್ಲಿ ಓದಿದ್ದು ನಾನು.
ಹ್ಮ್ ಹ್ಮ್
ಅಲ್ಲಿ ಸಮಯದ ಗೊಂಬೆಗೆ ಶೂಟಿಂಗಿಗೆ ಬಂದರು ಯಾರು ಅಣ್ಣವರು, ಅವ್ರ ತಂಗಿ ಮಗುನ ಸ್ಕೂಲ್ಗೆ ಬಿಡುವಂಥ ಸೀನ್ ಅದು.
ಹ್ಮ್ ಹ್ಮ್
ಈಗಲೂ ಗ್ಯಾಪ್ ಇದೆ, ಅಣ್ಣ ನೀಲಿ ಜೀನ್ಸ್ ಹಾಕಿ ಇನ್ಸ್ಪ ಇನ್ಶರ್ಟ್ ಇನ್ಶರ್ಟ್ ಮಾಡ್ಕೊಂಡು ಅಪ್ಪಾಜಿಯವರು ಕರ್ಕೊಬಂದು ಸ್ಕೂಲ್ಗೆ ಆ ಮಗುನ ಬಿಡ್ತಾರೆ.
ಹ್ಮ್ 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 ಹ್ಮ್
ಈ ಸೀನು ನಾನು ಶೂಟಿಂಗ್ ನೋಡ್ಬಿಟ್ಟು ಅಣ್ಣವ್ರನ್ನ ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ಟಿದ್ದೆ ಆಗ್ಲೇ.
ಹ್ಮ್
ಇದು ನಾನು ಹೇಳ್ತಾ ಇರೋದು ನಾಲ್ಕನೇ ಕ್ಲಾಸ್ ನನಗೆ ಇರ್ಬೋದೇನೋ, ಮೂರೋ ಏನೋ ನಾಲ್ಕು ಐದು ಏನೋ ಇರ್ಬೋದು, ಐದು ಇಲ್ಲ ಬಿಡಿ, ಮೂರು ನಾಲ್ಕೆ.
ಹ್ಮ್ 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 ಹ್ಮ್
ಆ ಮಗುನ ಕರ್ಕೊಬಂದು ಲೈನಿಗೆ ಬಿಡ್ತಾರೆ.
ಹ್ಮ್
ಅಲ್ಲಿಂದ ನಮ್ಮ ಲೈನಲ್ಲಿ ಬ ಹೋಗುವಂಥದ್ದು ಆ ಮಗು. ಇದು ಸೀನ್ ನಾನು ನೋಡಿದ್ದೆ. ಇದು ನನ್ನ ಅಪ್ಪಾಜಿ ಪ್ರಾಕ್ಟೀಸ್ ಮಾಡಿಸ್ಬೇಕಾದ್ರೆ ಇದನ್ನು ಹೇಳಿದ್ದೀನಿ ನಾನು, ಆಯ್ತಾ?
ಓಕೆ ಓಕೆ ಓಕೆ.
ಸರಿ, ಅದಾದಮೇಲೆ ನಮ್ಗೆ ಯಾವ ಕತೆ ಏನು ಅಂತ ಗೊತ್ತಿಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ವಿ ಸರ್. ಯಾವ ಮಟ್ಟಕ್ಕೆ ಮಾಡಿದ್ವಿ ಅಂದರೆ sir, back flip, front flip, up shot. Up shot ಅಂದರೆ ಮಲ್ಕೊಂಡಿದ್ದು ಹೊಡೋದು, ಬ್ಯಾಕ್ ಫ್ಲಿಪ್ ಅಂದರೆ ಹಿಂಗೆ ಹಿಂದಕ್ಕೆ ಕೈ ಇಟ್ಟು ಹೊಡೆಯೋದು, ಹಾಂ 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 ಅದು ಅಪ್ ಶಾಟು.
ಹ್ಮ್ ಹ್ಮ್ ಗೊತ್ತಾಯ್ತು. ಅದೇ ಅದೇ ಅವ್ರು ಮಲ್ಕೊಂಡು ಎದ್ದೊಳ್ತಿದ್ರಲ್ಲ, ಶಾಟ್ ಆಫ್ ಶಾಟ್.
ತಿರ್ಗಾ ಬ್ಯಾಕ್ ಫ್ಲಿಪ್ ಅಂದರೆ ಹಿಂದಕ್ಕೆ ಪಲ್ಟಿ ಕೈ ಇಟ್ಟು ಪಲ್ಟಿ ಹೊಡೆಯೋದು, ಫ್ರಂಟ್ ಫ್ಲಿಪ್ ಅಂತಂದರೆ ಕೈ ಮುಂದಕ್ಕೆ ಹೊಡೆದು ಹೊಡೆಯೋದು.
ಹ್ಮ್ ಹ್ಮ್
ಇದೆಲ್ಲ ಪ್ರಾಕ್ಟೀಸ್ ಮಾಡಾಕ್ಬಿಟ್ವಿ.
ಹ್ಮ್
ಆದರೂ ಯಾವ ಸಿನಿಮಾ ಅಂತ ಗೊತ್ತಿಲ್ಲ. ಸರಿ, ಅದಾದಮೇಲೆ ಏನಾಯಿತು, ಆಮೇಲೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ವಿ. ನಾನು ಅವಾಗ ಇಲ್ಲಿ ಪುನೀತ್ಗೆ ಹೇಳ್ಕೊಡ್ತಾ ಇದ್ದೆ, ಜೊತೆಗೆ ಸಹಜ ಜೊತೆಯಲ್ಲಿ ಜೊತೆ ಜೊತೆಲಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ ನಾನು.
ಹ್ಮ್ ಹ್ಮ್
ಶಿವಣ್ಣನ ಜೊತೆ ಯುವರಾಜ, ಡಾನ್ ಎಲ್ಲ ಮಾಡಿದ್ದೀನಿ.
ಹ್ಮ್ ಕರೆಕ್ಟ್, ನೋಡಿದ್ದೀನಿ.
ಮತ್ತು ಪ್ರಜ್ವ ದೇವರಾಜ್ ಅವ್ರ ಹಾಂ ಎಲ್ಲ ಮಾಡಿದ್ದೀನಿ, ಎಲ್ಲ ಸುಮಾರು ಪಿಕ್ಚರ್ ಮಾಡಿದ್ದೀನಿ ಸರ್.
ಅವರ ಫ್ರೆಂಡ್ಸ್ ಕ್ಯಾರೆಕ್ಟರ್ ಇದ್ದೀರಿ. ಹ್ಮ್ ಹೌದು ಹೌದು.
ಇದಾಗಿದೆ ನನ್ನ ಕೆಲಸ ಹೇಳಿದ್ನಲ್ಲ, ನನಗೆ ಸಿನಿಮಾ ಅಂದರೆ ಹುಚ್ಚು ಜಾಸ್ತಿ.
ಹಾಂ. ಹ್ಮ್
ಸರಿ, ಅಣ್ಣವ್ರ ಮನೆ ಲಿಂಕ್ ಬೇರೆ ಸಿಗ್ತಾ, ಅದಾದಮೇಲೆ ತಿರ್ಗಾ ಸಿನಿಮಾ ಇಂಡಸ್ಟ್ರಿ ಈ ಥರದ್ದು ಒಂದಿದು.
ಹ್ಮ್
ಆ ಬರೀ ವೆಂಕಟೇಶ್ ವೆಂಕಟೇಶ್ ಹೆಗಡೆ ಆಗಿದ್ದೆ, ಅಪ್ಪು ವೆಂಕಟೇಶು ಇಲ್ಲ ಇಲ್ಲ ಆಯಿತಾ.
ಹ್ಮ್ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್.
Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಇವತ್ತು ಅವರೇನು ನಮಗೆ ಪ್ರಶ್ನೆಗಳು ಕೇಳಿದ್ದಾರೆ, ಪ್ರತಿಯೊಂದಕ್ಕೂ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ, ಅವರ ಒಂದು ಜರ್ನಿ ಏನಿದೆ ಪ್ರತಿಯೊಂದು ಇಲ್ಲಿ ಈ ನಮ್ಮ Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಹೇಳಿ ಹೇಳಿದ್ದೀನಿ. ದಯವಿಟ್ಟು ಅದನ್ನು ನೋಡಿ, ನಿಮಗೆ ತಿಳಿದಂಥದ್ದು ನೀವು ಕಮೆಂಟ್ ಮಾಡ್ಬೋದು. ನಮಸ್ಕಾರ.